ಕೇಳಕ್ ಬಂದಿದೀವಿ. ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅಂತ ಮಾಲೀಕರು ನಮ್ಮ ಸಮಾಜದ ಮೇಲೆ ಖಂಡನೆ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಅದನ್ನ ನಾವು ಕೇಳೋದಕ್ ಬಂದಿದೀವಿ. ನೀವು ಕರೆಸ್ತೀವಿ ಅಂತ ಹೇಳಿದ್ರೆ ಹನ್ನೊಂದು ಗಂಟೆಗೆ. ಅದಕ್ಕೆ ಇಡೀ ಸಮಾಜನೇ ಕೇಳೋದಕ್ಕೆ ಧ್ವನಿ ಎತ್ತಿ ನಾವೆಲ್ಲರೂ ಬಂದಿದ್ದೀವಿ. ಇಡೀ ಸಮಾಜ ಜನ ಬಂದಿದ್ದಾರೆ, ತಾವೆಲ್ಲ ನೋಡ್ತಾನೆ ಇದ್ದೀರಾ, ಸಮಾಜ ಜನ ಬಂದಿದೀವಿ ನಾವು. ಆದ್ರೆ ಆ ವ್ಯಕ್ತಿ ಇಲ್ಲಿಗೆ ಬರ್ಲಿಲ್ಲ ಅಂದ್ರೆ ಗೊತ್ತಾಗುತ್ತಾ? ಏನ್ ಹೇಳಿ? ಸಮಾಜದ ಜನ ಬಂದ್ರೇನು ಇವರು ಬಂದು ಒಂದು ಕ್ಷಮಾಪಣೆ ಕೇಳೋದಕ್ಕೆ ಈ ವ್ಯಕ್ತಿ ಬಂದಿಲ್ಲ ಅಂತಂದ್ರೆ ನಮ್ಮ ಸಮಾಜದ ಬಗ್ಗೆ ಎಷ್ಟು ಕೀಳರಮೆ ಇರ್ಬೇಕು ಅಂತ ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಆದ್ರೆ ಇವ್ರು ಯಾವ್ದಕ್ಕೂ ನಮಗೆ ಇಲ್ಲೇನು ಮಾಡಬಾರ್ದು, ನೀವು ಜನ ಸೇರ್ಬಾರ್ದು ಅಂತ ತುಂಬಾ ನಮ್ಗೆ ಪ್ರೆಷರ್ ಕೊಟ್ರು. ಅದಕ್ಕೆ ನಾವು ಇವಾಗ ಎಲ್ಲಾರು ಸೇರಿ ನ್ಯಾಯ ಬೇಕು ನಮ್ಗೆ. ಅವ್ರು ಐದೂವರೆ ಬಂದಾಗ ಕರೆದಾಗ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಕ್ಷಮಾಪಣೆ ಕೇಳ್ಬಿಟ್ರೆ ಅದು ಕ್ಷಮಾಪಣೆ ಆಗಲ್ಲ. ಎಲ್ಲಾರ ಮುಂದೆನೂ ಬಂದು ಮಾಧ್ಯಮಗಳ ಮುಖಾಂತರನೇ ಅವ್ರು ಕೇಳ್ಬೇಕು ಅಂತ ನಾ ಇದು ಹೋರಾಟ ಅಂದ್ರೆ ನಾವು ನ್ಯಾಯ ಕೇಳಕ್ ಹೋರಾಟ ಮಾಡ್ತಾ ಇದೀವಿ ಹೊರತು ಅವ್ರ ಮೇಲೆ ದೊಂಬಿ ಗಲಾಟೆ ಮತ್ತೊಂದು ಮಾಡಕ್ ಬಂದಿಲ್ಲ ಅಂತ ನಾವು ಇವ್ರು ಸಾರಿ ಸಾರಿ ಹೇಳ್ತಾ ಇದ್ರೇನು ನಮ್ಮನ್ನ ಆ ರೀತಿನೇ ನೋಡ್ತಾ ಇದ್ದಾರೆ. ಇಲ್ಲಿ ಯಾವ ವ್ಯಕ್ತಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನೀವೇ ತಿಳ್ಕೊಳ್ಳಿ. ನಮಗ್ ನ್ಯಾಯ ಬೇಕು. ನಾವು ಕಮಿಷನರ್ ಆಫೀಸ್ಗೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ, ನಮ್ಮ ಸಮಾಜ ಬಾಂಧವರು ಮುಖಂಡರು ನಾವೆಲ್ಲ ಹೋಗ್ತಾ ಇದ್ದೀವಿ, ಅಲ್ಲೇ ನ್ಯಾಯ ಕೇಳ್ತೀವಿ. ಅಲ್ಲಿ ನಮಗ್ ನ್ಯಾಯ ಸಿಗದೆ ನಾವು ಧರಣಿಗೆ ಫ್ರೀಡಂ ಪಾರ್ಕ್ ಅಲ್ಲೇ ಕುತ್ಕೊಂತೀವಿ, ಕುತ್ಕೊಂಡು ನಾವು ಕೇಳ್ತೀವಿ. ಅಲ್ಲೂ ನಮಗ್ ನ್ಯಾಯ ಸಿಗ್ದಿದ್ರೆ ನಾವು ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಮುಂದೆನೆ ಬರ್ತೀವಿ. ಇದು ಖಂಡಿತ ಶತಸಿದ್ಧ. ಏನ್ರಪ್ಪ? ಇವಾಗ ನಾವು ಇಲ್ಲಿ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ನಿನ್ನೆ ನಮ್ಗೆ ಫೋನ್ ಬಂತು, ಕರೆ ಬಂತು.
ಕಾಲಾನುಕಾಲದಿಂದ ಆಚಾರ್ಯ ಹತ್ರ ಒಡವೆ ಮಾಡ್ಸಕ್ಕೂ ನೂರು ಗ್ರಾಮ್ಗೆ ಹತ್ತು ಗ್ರಾಮ್ ವೇಸ್ಟೇಜ್ ಕೊಡ್ಬೇಕು. ಕಾಲಾನುಕಾಲದಿಂದ ಆಚಾರ್ಯ ಹತ್ರ ಒಡವೆ ಮಾಡ್ಸಕ್ಕೂ ನೂರು ಗ್ರಾಮ್ಗೆ ಹತ್ತು ಗ್ರಾಮ್ ವೇಸ್ಟೇಜ್ ಕೊಡ್ಬೇಕು. ಕಾಲಾನುಕಾಲದಿಂದ ಆಚಾರ್ಯ ಹತ್ರ ಒಡವೆ ಮಾಡ್ಸಕ್ಕೂ ನೂರು ಗ್ರಾಮ್ಗೆ ಹತ್ತು ಗ್ರಾಮ್ ವೇಸ್ಟೇಜ್ ಕೊಡ್ಬೇಕು. ನಮಸ್ಕಾರ ಎಲ್ಲ ವಿಶ್ವಕರ್ಮದ
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ನಮಸ್ಕಾರ ಎಲ್ಲ ವಿಶ್ವಕರ್ಮದ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಸೇರಿದ್ದಾರೆ. ನಾವು ಇತ್ತೀಚೆಗೆ ಒಂದು ಜಾಹೀರಾತು ಕೊಟ್ಟೆ, ಅದರಲ್ಲಿ ಒಂದು ಪದ ಆಚಾರಿ ಅನ್ನೋದನ್ನು ಬಳಸಿದ್ದೀನಿ. ಹಾಗಾಗಿ ಬಿಟ್ಟಿದೆ, ಅದು ಹೇಳಿರೋದು ತಪ್ಪು ಅಂತ ಅಂದ್ಬಿಟ್ಟಿದೆ. ನನಗೆ ವಿಶ್ವಕರ್ಮದ ಕಡೆಯಿಂದ ನನಗೆ ಮನವರಿಕೆ ಮಾಡಿಸಿದ್ರು. ಅದು ನಮಗೆ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ತಪ್ಪು. ಇದು ನನಗೆ ಮನವರಿಕೆ ಆಗಿದ ತಕ್ಷಣ ನಾನು ಆ ಜಾಹೀರಾತನ್ನು ಇಮಿಡಿಯೇಟಾಗಿ ನಾನು ಸ್ಟಾಪ್ ಮಾಡಿದೆ. ಮತ್ತೆ ಅದಲ್ಲದೆ ಎಲ್ಲ ಮುಖಂಡರುಗಳು ಸೇರಿಬಿಟ್ಟಿದೆ, ಈ ಒಂದು ಮಾತು ಹೇಳಿರೋದು ತಪ್ಪಾಗುತ್ತೆ, ಕೆಲಸ ಮಾಡೋದಕ್ಕೆ ಅಕ್ಸಾಲಿಗರು ಹಾ ಆಗ ಅಕ್ಕಸಾಲಿಗರು ಹಾಗಾಗ್ಬಿಟ್ಟಿದೆ. ನೀವೆಲ್ಲರ ಕಡೆ ಮನಸ್ಸು ಬೇಸರ ಮಾಡಿದ್ದೀರಾ, ಅದನ್ನ ನೀವು ಇದ್ರ ಬಗ್ಗೆ ನಾಲ್ಕು ಮಾತಾಡಿಬಿಟ್ಟು ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿದ್ರು. ಈಗಾಗಲೇ ಇದಕ್ಕೆ ಮುಂಚೆನೂ ಒಂದ್ಸಲ ಕ್ಷಮೆ ಯಾಚಿಸಿದ್ದೀನಿ, ಹೇಳಿದ್ದೀನಿ. ಯಾಕಂದ್ರೆ ನಮ್ಗೆ ಗೊತ್ತಾಗಿ ಅರಿವು ಮಾಡಿದ ತಕ್ಷಣ, ಮನವರಿಕೆ ಆಗಿದ ತಕ್ಷಣನೇ ಹೇಳಿದ್ದೆ ನಾನು. ಮತ್ತೊಮ್ಮೆ ಎಲ್ಲ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಬಂದಿರೋದ್ರಿಂದ ಅವರೆಲ್ಲರ ಮುಖಾಂತರ ಈ ವಾಹಿನಿ ಮುಖಾಂತರ ನಾನು ನಿಮ್ಮೆಲ್ರಿಗೂ ಕ್ಷಮೆ ಯಾಚಿಸ್ತೀನಿ. ಅನ್ಯತಾ ಭಾವಿಸಬೇಡಿ. ನಾವು ಮಾಡಿರುವಂಥದ್ದು ಗೊತ್ತಿಲ್ಲದೆ, ನಮ್ಗೆ ಅರಿವಿಲ್ಲದೆ ಮಾಡಿರುವಂಥ ತಪ್ಪದು. ಹಾಗಾಗಿ ಈ ಒಂದು ವಿಚಾರವನ್ನು ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡಿಸೋದಕ್ಕೆ ಹೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
vishwakarma ಬಂಧುಗಳಿಗೆಲ್ಲ ಗಾಯತ್ರಿ ಚಂದ್ರಶೇಖರ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇವತ್ತಿನ ದಿನ ತುಂಬಾ ಸಂತೋಷ ಆಗ್ತಾ ಇದೆ. ಆ ಸಂತೋಷ ಏನಂತ ಅಂದ್ರೆ, ನಾವು ಈ ಹೋರಾಟಕ್ಕೆ ನಮ್ಗೆ ಅಂತಿಮವಾಗಿ ಜಯ ಸಿಕ್ಕಿದೆ. ತುಂಬಾ ಸಂತೋಷ ಆಗ್ತಾ ಇದೆ. ಇದೆಲ್ಲ ನಮ್ಮ ಕುಲ ಬಾಂಧವರು ಎಲ್ಲ ನಮ್ಮ ಅಂಚೆಪೇಟೆ, ನಗರಪೇಟೆ, ಹಲವಾರು ಕಡೆಗಳಿಂದ ನಮ್ಮ ಕರೆಗೆ ಓಗೊಟ್ಟು ಈ ಪ್ರತಿಭಟನೆ ಮಾಡೋಣ ಅಂತಾನೆ ನಾವು ಬಂದಿದ್ದು. ಆ ಪ್ರತಿಭಟನೆ ನೋಡಿ ಅವರು ನಮ್ಮನ್ನ ಯಾವ ತರ ನಮ್ ನಾವು ಏನು ಡಿಸಿಷನ್ ತಗೊಂಡ್ವ, ಕಾನೂನು ರೀತಿಯಾಗಿ ಅಲ್ಲಿ ಹೋಗಿ ಮಾತಾಡಿ, ಅಲ್ಲಿಂದ ಸ- ಹೋಗಿ ನಾವು ಕಮಿಷನರ್ ಆಫೀಸ್ಗೆ ಹೋದ ತಕ್ಷಣನೇ ಅವರು ಕಮಿಷನರ್ ನಮ್ಮ ಮಾತಿಗೆ ಸ್ಪಂದಿಸಿ ಅಲ್ಲಿಂದ ಅವರು ಮೆಸೇಜ್ ಅನ್ನ ಕಳಿಸಿದ್ದಕ್ಕೆ ಐದುವರೆಗೆ ರಮೇಶ್ ಸರ್ ಅವರು ಬಂದ್ರು, ಅಪಾಲಜಿ ಕೇಳಿದ್ರು, ನಮ್ಮೆಲ್ಲರ ಸಮಕ್ಷಮದಲ್ಲಿ ಕೇಳಿದ್ರು. ಇದೆಲ್ಲ ಹೋರಾಟ ನೀವೆಲ್ಲರೂ ನನ್ನ ಜೊತೆ ಸಹಕಾರದಿಂದ ನನ್ನ ಜೊತೆ ನಿಂತ್ಕೊಂಡು ಬ- ಇವತ್ತಿನ ದಿನ ನೀವು ಫೈಟ್ ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ ಒಂದು ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.